ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಈ ಸಮಿತಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಎಚ್.ಎಸ್. ನಾಗಭೂಷಣ್ರವರು ತಿಳಿಸಿದ ಹಾಗೆ, ಶಿವಮೊಗ್ಗದ ಗಣ್ಯ ನಾಗರಿಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಮತ್ತು ಶಿವಮೊಗ್ಗ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರನ್ನು ವಿವಿಧ ರಂಗಗಳಲ್ಲಿ ಮಾಡಿರ್ತಕ್ಕಂಥ ಡಾಕ್ಟರ್ ಪಿ. ನಾರಾಯಣರವರಿಗೆ ಒಂದು ನಾಗರಿಕ ಸನ್ಮಾನವನ್ನು ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ನಾವು ಮಾಡಿಕೊಂಡು ಒಂದು ಸಮಿತಿಯನ್ನು ಮಾಡಿಕೊಂಡಿದ್ದೇವೆ. ಅದರ ಮುಖೇನ ಅವರನ್ನು ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮ ಇದೇ ಬರುವ 5ನೇ ತಾರೀಕಿನ ದಿವಸ ಕುವೆಂಪು ರಂಗಮಂದಿರದಲ್ಲಿ ನಡೀತಾ ಇದೆ. ತಮಗೆಲ್ಲ ಈಗ ಆಹ್ವಾನ ಪತ್ರಿಕೆಯನ್ನು ಈಗಾಗಲೇ ಮುಟ್ಟಿಸಿದ್ದೇವೆ. ಮೊದಲನೇ ಕಾರ್ಯಕ್ರಮ ನಾದ ನಮನದ ಮೂಲಕ ಪ್ರಾರಂಭ ಆಗ್ತಾ ಇದೆ. ಕರಪತ್ರದ ಆಹ್ವಾನ ಪತ್ರಿಕೆಯ ಹಿಂಭಾಗದಲ್ಲಿ ಕುಮಾರಿ ಗಂಗಾ ಶಶಿಧರನ್ ಅಂಥೇಳಿ ಕೇರಳದ ಪ್ರಖ್ಯಾತ ವೈಲಿನ್ ವಾದಕಿ, 11 ವರ್ಷದ ಬಾಲಕಿ, ಇಡೀ ರಾಷ್ಟ್ರದಲ್ಲೇ ಹೆಸರನ್ನು ಮಾಡಿರ್ತಕ್ಕಂತಹ ಖ್ಯಾತ ವೈಲಿನ್ ವಾದಕಿಯ ಒಂದು ಅಪೂರ್ವವಾದಂತಹ ಒಂದು ಸಂಗೀತ, ವೈಲಿನ್ ಸಂಗೀತ ಅವತ್ತು ಸಂಜೆ 6:30ಗೆ ಕುವೆಂಪು ರಂಗಮಂದಿರದಲ್ಲಿದೆ. ಅದಕ್ಕೆ ಮುಕ್ತ ಅವಕಾಶ ಎಲ್ಲರಿಗೂ ಇದೆ. ಅಲ್ಲಿಂದ ನಾದ ನಮನದ ಮೂಲಕ ನಾವು ಡಾಕ್ಟರ್ ಪಿ. ನಾರಾಯಣರವರ ಅಭಿನಂದನಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಮಾರನೇ ದಿವಸ ಬೆಳಿಗ್ಗೆ 10 ಗಂಟೆಗೆ ಜನವೈದ್ಯನ ಮನ ಅಂತ ಹೇಳಿ ನಾವು ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಅಭಿನಂದನಾ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ಒಂದು 2 ಗಂಟೆಗಳ ಕಾರ್ಯಕ್ರಮವನ್ನು ಮಾಡಿ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು ಸಾಮಾನ್ಯ ರೂಢಿಯಲ್ಲಿರ್ತಕ್ಕಂಥ ಒಂದು ಪದ್ಧತಿ. ಆದರೆ ಸಮಿತಿಯ ತೀರ್ಮಾನದಂತೆ ಡಾಕ್ಟರ್ ನಾರಾಯಣರವರು ಹೆಜ್ಜೆ ಹಾಕಿರ್ತಕ್ಕಂತಹ ವಿವಿಧ ಕ್ಷೇತ್ರಗಳಲ್ಲಿ ಅತಿ ಮುಖ್ಯವಾದ 4 ಕ್ಷೇತ್ರಗಳನ್ನು ನಾವು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಅದಕ್ಕೆ ಜನವೈದ್ಯನ ಮನ ಅಂತ ಹೆಸರಿಟ್ಟಿದ್ದೇವೆ. ನಾದ ನಮನದ ಮೂಲಕ ಪ್ರಾರಂಭವಾದ ಕಾರ್ಯಕ್ರಮ ಮಾರನೇ ದಿವಸ ಜನವೈದ್ಯನ ಮನ ಅಂಥೇಳಿ ವಿವಿಧ ಕ್ಷೇತ್ರಗಳಲ್ಲಿ ಪರಿಣಿತರಾದಂಥವರನ್ನು ಕರೆಸಿ 4 ವಿಚಾರಗೋಷ್ಠಿಗಳನ್ನು ಏರ್ಪಡಿಸಿದ್ದೇವೆ.
ಮೊದಲನೇ ಕಾರ್ಯಕ್ರಮ ಪ್ರಾರಂಭ ಆಗ್ತಕ್ಕಂಥದ್ದು ಕಾರ್ಯಕ್ರಮದ ಉದ್ಘಾಟನೆ. ಪದ್ಮಶ್ರೀ ಪುರಸ್ಕೃತರು ಹಾಗೂ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಗಿರೀಶ್ ಕಾಸರವಳ್ಳಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆ ಶುಭಾಶಂಸನೆಯನ್ನು ಮಾಡ್ತಕ್ಕಂಥವ್ರು ಶ್ರೀ VR Gowrishankar, Padmashri ಪುರಸ್ಕೃತರು ಹಾಗೂ ವಿಶ್ರಾಂತ ಆಡಳಿತಾಧಿಕಾರಿಗಳು ಶ್ರೀ ಶಾರದಾ ಪೀಠ ಶೃಂಗೇರಿ, ಇವರು ಆ ದಿವಸ ವೇದಿಕೆಯಲ್ಲಿರ್ತಾರೆ. ಅಧ್ಯಕ್ಷತೆಯನ್ನು ನಾನು ಸಮಿತಿ ಅಧ್ಯಕ್ಷನಾಗಿ ವಹಿಸ್ತಾ ಇದ್ದೇನೆ. ಹಾಗೆ ಉದ್ಘಾಟನಾ ಕಾರ್ಯಕ್ರಮ ಸುಮಾರು 1 ಗಂಟೆಯ ನಂತರ ವಿವಿಧ ಗೋಷ್ಠಿಗಳು ಪ್ರಾರಂಭವಾಗ್ತವೆ. ಮೊದಲನೇ ಗೋಷ್ಠಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತೇಳಿ ಒಂದು ಡಾಕ್ಟರ್ ನಾರಾಯಣ್ರವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಶೃಂಗೇರಿ ಶಂಕರ ಮಠದ ಆಡಳಿತಾಧಿಕಾರಿಯಾಗಿ ಶಿವಮೊಗ್ಗದಲ್ಲಿ ಎಲ್ಲರ ಮನಸ್ಸನ್ನು ಹೆಚ್ಚು ಪ್ರಭಾವಿತರಾಗಿ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಅದು. ಹಾಗಾಗಿ ಅವರ ಧಾರ್ಮಿಕ ಚಿಂತನ ಕಾರ್ಯಕ್ರಮ ಮೊದಲನೇ ಗೋಷ್ಠಿ. ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಅಕ್ಷರಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಮತ್ತೂರು, ಡಾಕ್ಟರ್ MN Nandakumar ನಿರ್ದೇಶಕರು ಭಾರತೀಯ ವಿದ್ಯಾಭವನ ಲಂಡನ್, ನನ್ನ ಪಕ್ಕದಲ್ಲಿ ಆಸೀನರಾಗಿದ್ದಾರೆ ಅವರು. ಆಮೇಲೆ ಪ್ರಖ್ಯಾತ ಜ್ಯೋತಿಷಿ ಜೋಯಿಸರಾಗಿರ್ತಕ್ಕಂಥ ಪಂಚಾಂಗ ಕರ್ತರಾಗಿರ್ತಕ್ಕಂಥ ಹಾಲಾಡಿ ಪಂಚಾಂಗದ ಕರ್ತರಾಗಿರ್ತಕ್ಕಂಥ ಶ್ರೀ ಟಿ ವಾಸುದೇವ ಜೋಯಿಸ್, ಈ 3 ಜನ ಆ ಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಧಾರ್ಮಿಕ ಚಿಂತನದಲ್ಲಿ. ಅದನ್ನು ಸಮನ್ವಯ ಮಾಡ್ತಕ್ಕಂಥವ್ರು ನಮ್ಮ ವಿಶ್ರಾಂತ ಸಂಸ್ಕೃತ ಉಪನ್ಯಾಸಕರಾದ ಶ್ರೀಯುತ AS ಕೃಷ್ಣಮೂರ್ತಿಯವರು. ಈ ಗೋಷ್ಠಿಯ ನಂತರ ಎರಡನೇ ಗೋಷ್ಠಿ ಜ್ಞಾನೇನ ಸದೃಶಂ ಅಂತೇಳಿ ಡಾಕ್ಟರ್ ನಾರಾಯಣರವರು ಸುಮಾರು 3-4 ದಶಕಗಳಿಂದ ಈ ಶೈಕ್ಷಣಿಕ ರಂಗದಲ್ಲಿ ಸಲ್ಲಿಸಿದ ಸೇವೆಯ ಆಧಾರದಲ್ಲಿ ಅದೊಂದು ಗೋಷ್ಠಿಯನ್ನು ನಾವು ಏರ್ಪಡಿಸಿದ್ದೇವೆ. ಅದರಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಪ್ರೊಫೆಸರ್ ಸುಬ್ಬಾರೆಡ್ಡಿ ಅವರು ಭಾಗವಹಿಸ್ತಾ ಇದ್ದಾರೆ. ಅವರು ಭಾರತೀಯ ವಿಜ್ಞಾನ ಕೇಂದ್ರ ಬೆಂಗಳೂರು ಅದರ ಮುಖ್ಯಸ್ಥರು, ಶಿಕ್ಷಕರ ತರಬೇತಿ ಕೇಂದ್ರ ಚಳ್ಳಕೆರೆ. ಹಾಗೆ ಪ್ರೊಫೆಸರ್ ಶರತ್ ಅನಂತಮೂರ್ತಿ, ಮಾನ್ಯ ಕುಲಪತಿಗಳು, ಕುವೆಂಪು ವಿಶ್ವವಿದ್ಯಾನಿಲಯ ಶಂಕರಘಟ್ಟ. ಹಾಗೆ ಪ್ರೊಫೆಸರ್ LS Shashidhar ಅವರು ನಿರ್ದೇಶಕರು, ರಾಷ್ಟ್ರೀಯ ಜೀವವಿಜ್ಞಾನ ಸಂಸ್ಥೆ ಬೆಂಗಳೂರು. ಈ 3 ಜನ ಆ ಗೋಷ್ಠಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆ ಗೋಷ್ಠಿಯನ್ನು ನಮ್ಮ ಸಮನ್ವಯ ಮಾಡ್ತಕ್ಕಂಥವ್ರು ಡಾಕ್ಟರ್ LK Shripati ಅವರು. ಅವರು ವಿಶ್ರಾಂತ ಉಪಪ್ರಾಚಾರ್ಯರು JNNC Shivamogga, ಸಂದರ್ಶಕ ಪ್ರಾಧ್ಯಾಪಕರು IIT Dharwad ಮತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಅತ್ಯಂತ ವಿಶೇಷವಾಗಿ ಅವರು ಪರಿಸರ ತಜ್ಞರು. ಈ ಗೋಷ್ಠಿಯ ನಂತರ ಭೋಜನ ವಿರಾಮ ಇರುತ್ತೆ. ಭೋಜನ ವಿರಾಮ ಮುಗಿದ ನಂತರ 2 ಗಂಟೆಯಿಂದ 3 ಗಂಟೆವರೆಗೆ ನಮ್ಮ ಡಾಕ್ಟರ್ ಪಿ ನಾರಾಯಣರವರ ಅತ್ಯಂತ ಪ್ರಿಯವಾದ ಕ್ಷೇತ್ರ ಆರೋಗ್ಯ ಚಿಂತನ ಕಾರ್ಯಕ್ರಮ ಅವತ್ತು ನಡೀತಾ ಇದೆ. ಆ ಗೋಷ್ಠಿಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ವಿನಯ ಶ್ರೀನಿವಾಸ್, ಕಾರ್ಯನಿರ್ವಾಹಕ ನಿರ್ದೇಶಕರು, ಸುಬ್ಬಯ್ಯ ಸಮೂಹ ಸಂಸ್ಥೆ ಶಿವಮೊಗ್ಗ, ಅರಿವಳಿಕೆ ಡಾಕ್ಟರ್ ರವಿಶಂಕರ್ ಬೈಕಾಡಿ, ಅರಿವಳಿಕೆ ತಜ್ಞರು Wimbledon London, doctor Srikanth N Hegde, ತಜ್ಞ ಸಲಹಾ ವೈದ್ಯರು ಶಿವಮೊಗ್ಗ. ಇವರು 3 ಜನ ಈ ಗೋಷ್ಠಿಯನ್ನು ನಡೆಸ್ಕೊಡ್ತಾ ಇದ್ದಾರೆ. ಇದರ ಸಮನ್ವಯ ಡಾಕ್ಟರ್ ರತ್ನಾಕರ್, ತಜ್ಞ ಸಲಹಾ ವೈದ್ಯರು ಶಿವಮೊಗ್ಗ, ಇವರು ಅದನ್ನು ಸಮನ್ವಯಗೊಳಿಸ್ತಾ ಇದ್ದಾರೆ.
ಕಡೆಯ ಗೋಷ್ಠಿ ಮಧ್ಯಾಹ್ನ 3ರಿಂದ 4 ಗಂಟೆಯವರೆಗೆ ನಡೀತಾ ಇದೆ. ಸೇವಾ ಚಿಂತನ ಅಂತ ನಮ್ಗೆ ಗೊತ್ತಿರೋ ಹಾಗೆ ಡಾ.ಪಿ. ನಾರಾಯಣ್ ಅಂದರೆ ಅವರಿಗೆ ಇನ್ನೊಂದು ಹೆಸರು ಬರ್ತಕ್ಕಂಥದ್ದು ರೋಟರಿ ಸಂಸ್ಥೆ. ಅವರಿಗೆ ರೋಟರಿ ಪಿತಾಮಹ ಅಂಥೇಳಿ ಈ ಭಾಗದಲ್ಲಿ ಶಿವಮೊಗ್ಗ ಮತ್ತು ಇಡೀ ರೋಟರಿ ವಲಯದಲ್ಲಿ ಕರೀತಕ್ಕಂಥದ್ದು ರೋಟರಿ ಪಿತಾಮಹ ಅನ್ನೋ ಶಬ್ದವನ್ನು ಅವರಿಗೆ ಉಪಯೋಗಿಸ್ತಾರೆ. ಅಂತಹ ಒಂದು ಸೇವಾ ಚಿಂತನ ಗೋಷ್ಠಿ ನಾಲ್ಕನೇದು. ಅದರಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ASN Hebbar, ಮಾಜಿ ಗವರ್ನರ್, ರೋಟರಿ ಜಿಲ್ಲೆ 3182, ನ್ಯಾಯವಾದಿಗಳು, ಕುಂದಾಪುರ, ಇವರು ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್, ಸಮಾಜ ಸೇವಕರು ಹಾಗೂ ಮುಖ್ಯಸ್ಥರು, ಅದಮ್ಯ ಚೇತನ ಫೌಂಡೇಶನ್, ಬೆಂಗಳೂರು. ಡಾಕ್ಟರ್ ಕೃಷ್ಣಮೂರ್ತಿ ಕೃಷ್ಣ ಸಿ ಮೂರ್ತಿ, ಮಕ್ಕಳ ತಜ್ಞರು, ಫೋರ್ಟ್ ಕಾಲಿನ್ಸ್, USA. ಹಾಗೆ ಡಾಕ್ಟರ್ ವಸಂತ ಪ್ರಭು, ಕೈಗಾರಿಕೋದ್ಯಮಿಗಳು, ಸೆಂಟ್ರಲ್ ಚೆಸ್ಟರ್ ಕೌಂಟಿ, USA. ಈ ನಾಲ್ಕು ಜನ ಭಾಗವಹಿಸ್ತಾ ಇದ್ದಾರೆ. ಇದನ್ನು ಸಮನ್ವಯಗೊಳಿಸ್ತಾ ಇರ್ತಕ್ಕಂಥವ್ರು ಶ್ರೀ ವೈದ್ಯನಾಥ್ HU, ಪತ್ರಕರ್ತರು, ಶಿವಮೊಗ್ಗ. ಇವರು ಈ ಗೋಷ್ಠಿಯನ್ನು ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಈ ನಾಲ್ಕು ಗೋಷ್ಠಿಗಳ ತರುವಾಯ ಸಂಜೆ 4ರಿಂದ 6 ಗಂಟೆಯವರೆಗೆ ಶ್ರೀಮತಿ ಸುರೇಖಾ ಹೆಗಡೆ ಮತ್ತು ತಂಡದವರು, ಶಿವಮೊಗ್ಗ, ಇವರಿಂದ ಸುಗಮ ಸಂಗೀತ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಅವತ್ತು ಅಭಿನಂದನಾ ಕಾರ್ಯಕ್ರಮ ಸಂಜೆ 6 ಗಂಟೆಯ ವೇಳೆಗೆ ಪ್ರಾರಂಭವಾಗ್ತಾ ಇದೆ. ಅದರಲ್ಲಿ ಡಾಕ್ಟರ್ ಪಿ. ನಾರಾಯಣರವರಿಗೆ ನಾಗರಿಕ ಸನ್ಮಾನ, ಅಭಿನಂದನೆಯನ್ನು ಅರ್ಪಿಸಲಾಗತ್ತೆ. ಒಂದು ಗ್ರಂಥವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಸಿದ್ಧವಾದರೆ ಅದನ್ನು ಅವತ್ತೇ ಅಲ್ಲಿ ಬಿಡುಗಡೆ ಮಾಡ್ತೇವೆ, ಇಲ್ಲರೆ ಸಾಂಕೇತಿಕವಾಗಿ ಅದನ್ನು ಬಿಡುಗಡೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಅಭಿನಂದನಾ ಗ್ರಂಥ, ಅದಕ್ಕೆ ಯೋಜಕ ಅಂತ ಹೇಳಿ ಅದಕ್ಕೆ ನಾಮ ಆಗಿದೆ, ಯೋಜಕ ಅಂತೇಳಿ ಗ್ರಂಥಕ್ಕೆ. ಅದನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಹಾಗೂ ಅವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಮುಖ್ಯ ಅತಿಥಿಗಳಾಗಿ ಆ ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಕ್ಕಂಥವ್ರು ಡಾಕ್ಟರ್ CN Manjunath, ಖ್ಯಾತ ಹೃದಯ ರೋಗ ತಜ್ಞರು ಹಾಗೂ ಮಾನ್ಯ ಸಂಸದರು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಇವರು ಅವತ್ತು ಆಗಮಿಸ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ. ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಶಿವಮೊಗ್ಗದ ಮಾನ್ಯ ಸಂಸದರಾಗಿರ್ತಕ್ಕಂಥ ಶ್ರೀ BY ರಾಘವೇಂದ್ರರವರು, ಹಾಗೆ ಶಿವಮೊಗ್ಗದ ಮಾನ್ಯ ಶಾಸಕರಾದ ಶ್ರೀ SN ಚನ್ನಬಸಪ್ಪರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಸಮಿತಿಯ ಅಧ್ಯಕ್ಷನಾಗಿ ನಾನು ಆ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದೇನೆ. ಇದಿಷ್ಟು ಈ ನಾದ ನಮನ, ಜನ ವೈದ್ಯ ನಮನ. ಕಡೆಯದಾಗಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಹೆಸರನ್ನಿಟ್ಟಿರ್ತಕ್ಕಂಥದ್ದು ಜನವೈದ್ಯ ನಮನ ಅಂತ. ನಾದ ನಮನ, ಜನವೈದ್ಯ ನಮನ, ಜನವೈದ್ಯ ನಮನ ಅಂತ ಈ ಮೂರು ಭಾಗಗಳಾಗಿ ಈ ಕಾರ್ಯಕ್ರಮ ನಡೀತಾ ಇದೆ.